ಒಂದಿನ.
ಇಲ್ಲ, ಕೇಳಲ್ಲ. ಯಾಕಂದ್ರ ನೀವು ಅಷ್ಟೇ ಏನೋ ಹೆಣ್ಮಕ್ಳ ಮ್ಯಾಗ ಬರೋದು, ನಾವು ಬರ್ತೀವಪ್ಪ,
ಆಕೆ ಹಾಡೋದು ಕರೆಕ್ಟ್ ಐತ್ರಿ.
ಹೌದಿಲ್ಲ?
ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ ಇದ್ರಿ.
ಓಯ್ ಅಣ್ಣ, ನೀ ಯಾಕೋ ಕಮ್ಮಿ ಮಾಡಪ್ಪ, ಯಾಕೋ ಕಮ್ಮಿ ಮಾಡ.
Thanks ಅಣ್ಣ.
ಅವ್ರ ಬೆಂಕಿಲ್ಲ, ನಾ ಬೆಂಕಿದೀನಿ. ಹಾ, ನಾ ಅದೀನಿ.
ಅವೇ
ನಾ ಬಂದಿನಂತ ನೀವೆಲ್ರೂ ಬಂದಿರಿ. ನಾನೇ ಬರ್ಲಿಲ್ಲ ಅಂದ್ರೆ ಯಾರು ಬರ್ತಿದ್ಲ.
ಆಕೆ ಬಂದಾಳತ್ ನೀವು ಬಂದ್ರಿ. ಯವ್ವಾ, ಹಗ್ಗ ಕೊಟ್ಟು ಬಂದ್ರಲ್ಲ ಒಂದು.
ನಾ ಬಂದಿನಂತ ಮಾಡ ಬಂದಾನ.
ಹಾ, ಇರ್ಲಿ, ಕಾಮಿಡಿ ಮಾಡಕತ್ತೇಳಿ ಅಣ್ಣ ಬಂದಾನ ಅಲ್ಲಿ. ಹಾ,
ಹೌದನ? ಹಾ, ಓಕೆ.
ಹೋಗಿ.
ಹಲೋ, ಇಕೋ ಇಕೋ ತೆಗಿಯನ ಪೂರ. ಓಕೆ, ನಿಲ್ಲಮ್ಮಮ್ಮ, ನಿಲ್ಲ ಒಂದು ನಿಮಿಷ. ಎಲ್ಲಿ ಬೆಂಕಿ ಹಚ್ಚಮ್ಮ? ಆರಾಮ ಮಮ್ಮ ಅವ್ರು ಎಲ್ಲರೂ ಆರಾಮ ಅವ್ರಿ ಬರ್ರಿ. ಅಕ್ಕಾರ ಆರಾಮ್ ರೀ? ಏ ಮಾಮ ಲೈಟ್ ದಬಾಯಿಸ್ಬಿಟ್ಟ, ಏ ಕಾಣುವತ್ತು. ಅಕ್ಕಾರ ಆರಾಮ್ ಆರಾಮ್ ರೀ ಎಲ್ಲರೂ? ಕಾರ್ಯಕ್ರಮ ಲೇಟ್ ಚಾಲೂ ಆಗೈತಿ, ಲೌಟ್ ಬಂದಾರ ಈಗ ಒಗಲಿ ಒಗದಿರ್ತಾರೆ. ಈಗ ಏ ಮಾಡಕ್ ಬರೋದಿಲ್ಲ. ನಿಲ್ಲ ಮಮ್ಮ ನಿಲ್ಲ. ಏಯ್, ಅಲ್ಲಿ ಏನಾರ ಮಾಡಾಕ ಹೋಗಿ ಸೌಂಡ್ ಬಾಕ್ಸ್ ಮೈ ಮ್ಯಾಲ ಬಿದ್ದು ಬೆಳಿಗ್ಗೆ ದವಾಖಾನ್ಯಾಗ ಹಿಂಗೆ ಒಗಲಿ ಆದದ್ ಗಾಡಿಗಳ ಎಲ್ಲ ಜಡ ಅದಾವ. ಸ್ವಲ್ಪ ಸಮಾಧಾನ ಆಟ. ಇಲ್ಲಿ ಏನೈತಿ, ಸ್ವಲ್ಪ ಆ ಕಡೆ ಈ ಕಡೆ ಜಾಗ ಅಟುಕ್ ಇರ್ತಾವು. ಈಗ ಒಟ್ಟ ಒಂದು ಮಾತು ಹೇಳ್ತೀನಿ ನಾನು, ಕರೆಕ್ಟಾಗಿ ಪದ್ಧತಿ ತಿಳ್ಕೊಂಬಿಡ್ರಿ ಅದನ್ನ. ಯಾಕಂದ್ರೆ ಇದು ಇಂಥ ಕಾರ್ಯಕ್ರಮಗಳು ವಿಶೇಷವಾಗಿ ಊರಾಗ ಹಿರಿಯರೆಲ್ಲ ಕೂಡಿ ಮಾಡಿರ್ತಾರೆ ನಿಮ್ಮ ಸಂಬಂಧ. ಇಲ್ಲ, ನನ್ನ ಬಾಯಿ ಸುದ್ದಿಲ್ಲ ಹುಲಿ ಬರ್ರಿ, ಕಿವಿ ಕಿವಿ ಭಾಳ ಹರ್ತದ ಮತ್ತು. ಸೊ ಹೆಂಗಿರ್ತೈತಿ, ಸ್ವಲ್ಪ ಅಡ್ಚಿನಿ ಪಡ್ಚಿನಿ ಅಂದ್ರೆ ನುಗ್ಸಾಡ್ ಪಗ್ಸಾಡ್ನಾಗ ಏನಾಕೈತಿ, ಈಗ ರಾತ್ರಿ ಇಂಥ ಕಾರ್ಯಕ್ರಮ ಐತನಲ್ಲಿ ಹೋಗಿರ್ತಾರೆ ಎಗ್ ರೈಸ ಮತ್ತೊಂದು ಬಡ್ಕೊಂಡು ಬರಾಕ ಸ್ವಲ್ಪ ಅವತಾರ ಬೇರೆ ಆಗಿರ್ತೈತಿ. ಈಗ ಲಕ್ಷ್ಮಿ ಬಂದು ಹಿಂಗೆ ಡ್ಯಾನ್ಸ್ ಮಾಡ್ತಾನೆ, ನಿಮ್ಗೂ ತಿಂಡಿ ಹಿಂಗೆ ಹಿಂಗೆ ಮಾಡಕ್ಕೆ ಹೋಗಿ ಎಲ್ಲಾರು ಬಡಿತಂದ್ರ ಅಲ್ಲಿ ನೀ ಡಾನ ಮಗಣ, ಏ ನೀ ಡಾಣ ಮಗಣ, ಆ ನಿಮ್ಮ ನಿಮ್ಮ ತಿಂಡ್ಯಾಗ ಇಲ್ಲಿ ಬಂದಿದ್ದ ಪಾಪ ಮಂದಿಗೆ ತಿಳಿ ಕೆಡ್ಸಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಎಲ್ಲಾರ ಸ್ವಲ್ಪ ಹೈತಿ ಪೈತಿ ಅಂದ್ರೆ ಅಡಚಣೆ ಆತ್ರ ಎಲ್ಲ ನಮ್ಮ ಊರ ನಮ್ಮ ಅಂತಂಬ್ರ, ಈಗ ನಮ್ಮ ಮನೆ ಮರ್ಯಾದೆ ಹಂಗಂಗೆ ನಮ್ಮ ಊರು ಮರ್ಯಾದೆ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ ನಮ್ಮಗರ. ಯಾಕಂದ್ರೆ ಮತ್ತೊಂದು ಊರಾಗ ನೀನು ನಾಳೆ ಮಾತಾಡ್ಬೇಕು, ನೀನು ಊರಾಗ ಚಲೋ ಕಾರ್ಯಕ್ರಮ ಆತವ್ರ ಊರಾಗ ಅಂತೇಳಿ ಮುಂದಿನ ವರ್ಷ ಮತ್ತೆ ನಮಗೆ ಏನಾರ ಕದ್ರೆ ಓಡಿ ಓಡಿ ಬರ್ಬೇಕು. ಹಂಗೆ ಚಂದಂಗೆ ಕಾರ್ಯಕ್ರಮ ನಡೆಸಿ ಕೊಡ್ತೀರಿ ಮೊಮ್ಮಗರ.
ನೀವು ಏ ಕರಿ ಕಲ್ಲು ಚೋಳ ಪಳ ಚಡ್ಡಿ ಹೊಕ್ಕಾವ. ಏಯ್ ಇಲ್ಲಲ್ಲ, ನೀ ಚಡ್ಡಿ ಹಾಕಿಲ್ಲ. ನೀ 8 ಗಂಟೆಗೆ ಬಂದು ಕೂತಿ ಮುಂದೆ ಆರ್ಕ ಬಂದಿರ್ಬೇಕು ನೀ ಅವ್ರು ನೋಡಾಕ. ಅಲ್ಲ ನೋಡ ಇಲ್ಲಿ, ನೋಡ ಇಲ್ಲಿ, ನೋಡ ಇಲ್ಲಿ. ಹಾ ನಗಾತ ಅವು ನಗತಾನ. ಹೋಗಿ ತಡಿ ಮೇಲೆ ಕೊಂಡ್ರೋಗ. ಇಲ್ಲಾಂದ್ರೆ ಒಂದು 8 ದಿನ ಇಟ್ಕೋ ಆಕಿನಿ ಇಲ್ಲೇ. ಅಕ್ಕಿನೂ ಹೋಯ್ತು, ಲಕ್ಷ್ಮಣ್ ಹೋಯ್ತು. ಯಾರ ಇವ್ರನ್ನೇನು ಬೆಂಕಿ ಹಚ್ಚೋದಂದಿ ಇಲ್ಲಲ್ಲ? ಯಾಕಪ್ಪ ಅಂದ್ರೆ ಸಣ್ಣ ಸಣ್ಣ ಹುಡುಗರಿಗೆ ಭಾಳ ಬೇರಿಕೆ ಆಗಿಬಿಟ್ಟಾರ ಈಗ. ಈಗ ಸಣ್ಣ ಸಣ್ಣ ಹುಡುಗರು ಅನ್ನಂಗಿಲ್ಲ ಮಮ್ಮವರು, ಎಲ್ಲ ಮೊಬೈಲ್ಗಳು ಯೂಸ್ ಮಾಡ್ತಾರ. ಹ್ಞೂ ಏನು ಜಗತ್ತ ಅಡ್ಯಾಡ್ಸಿ ಬಿಟ್ಟಾರ ಅವರು. ಈಗ ಸಣ್ಣ ವಯಸ್ಸಿನಾಗ ಮೊಬೈಲ್ ಅನ್ಬೇಕು ಏನಿಲ್ಲ ನೋಡಿ, ಎಟ್ಟು ಎಬಿಸ್ಯಾರ ನೋಡ ಹಂಗ ಕಡ. ಹಾಂ ಅವು ಜೂಮ್ ಬಾಯಾಗ ಹಾಕಿ ಇಲ್ಲಿ ಇಲ್ಲಿ ಜೂಮ್ ಹಾಕಾವ ಮಮ್ಮ ಸಾಕಾತ್ರು ಮಮ್ಮ ಅವ್ರ ಸಾಕಾತ್. ಮೊಬೈಲ್ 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 ಮೊಬೈಲ ಯಾವ ಲೆವೆಲ್ಗೆ ಆಗಿ ಬಿಟ್ಟತ್ತಂದ್ರೆ ಇವತ್ತು ಬೆಳಿಗ್ಗೆ ಎದ್ದು ಹಾಸ್ಯಾಗ ಎದ್ದು ಪೇಟೆಗೆ ಅಂದ್ರೆ ನಮ್ಗೆ ಏನು ಕೈಯಾಗ ಮೊಬೈಲ ಬಾಯಾಗ ಗುಟ್ಕ ಇಲ್ದ ಸಂಡಾಸ್ಕೊ ಹೋಗುದಿಲ್ಲ ನಾವು. ಹಂಗೆ ನಮ್ಮ ಹುಡುಗರ ಪರಿಸ್ಥಿತಿ ಆಗಿಬಿಟ್ಟೈತಿ. ಹಾಂ ಯಾಕಪ್ಪ ಅಂದ್ರೆ ಅದಿಲ್ಲ ಅಲ್ಲಿ ಏನು ನಡೆಯಂಗಿಲ್ಲ ನಮ್ಮ ದಗದ. ಈಗ ಮತ್ತೆ ಸಂಡಾಸ್ ಪಾಖಾನೆದಾಗ ಹೋಗಿ ಗಪ್ ಕುಂಡಿರ್ತೀರಿ ನೀವು. ಇಲ್ಲ ಅಲ್ಲೂ ಡೋರ್ ಹಾಕೊಂಡು ಸಣ್ಣಗೆ ಸೌಂಡ್ ಇಟ್ಟು ಚಾಲು ಆಗಿರ್ತಾವ ಅಲ್ಲಿ. ಹಾಂ ಅಲ್ಲೂ ರೀಲ್ಸ್ ನೋಡಕ್ಕೆ ಚಾಲು, ಮ್ಯಾಗ ರೀಲ್ಸ್ ಚಾಲು, ತೆಳಗೆ ದಗದ್ ಚಾಲು. ಈ ಲೆವೆಲ್ ಆಗಿಬಿಟ್ಟೈತಿ, ಏನು ಮಾಡಕ್ಕೆ ಬರ್ದಿಲ್ಲ. ಆದರೂ ಹಿಂಗೆ ಒಂದು ಮಾತು ಹೇಳತ್ತ ನೀವು ಊರಿಗೆ ಬಂದು ಲಪ್ಪಂಗ ರಾಜ ಅಂತ ಹೇಳಿ ಸಿಟ್ಟು ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ತಂಗಿಯವ್ರೆ ನೀವು ಸಾಯ್ಲಿ ಪಾಯ್ಲಿ ಹೋಗಿರಿ ಹೋಗೋರೆ, ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ನೀವಂತೂ ಬಿಡ್ರಿ. ಅವ ಎರಡು ದೊಡ್ಡ ಬಾಯಿ ತೆಗದ್ದ ನೋಡು. ಸೊ ಮೊಬೈಲ್ದಿಂದ ದೂರ ಇರ್ರಿ. ಯಾಕಂದ್ರೆ ಸಣ್ಣ ಹುಡುಗರ ಹೆಣ್ಮಕ್ಳು ವಿಶೇಷ ಯಾಕಪ್ಪ ಅಂದ್ರೆ ಈಗ ಹೆಣ್ಮಕ್ಳು ಹೆಂಗಪ್ಪ ಅಂದ್ರೆ ಮನ್ಯಾಗ ಅಟ್ಟ ಕುಕ್ಕರ್ ಮೇಲೆ ಅಕ್ಕಿ ಇಟ್ಟು ನಾನು ನಂದಿನಿ ಅವರು ಚಾಲು ಮಾಡಿಬಿಟ್ಟಾರ. ಏನು ಮಾಡಕ್ಕೆ ಬರೋದಿಲ್ಲ ಅವ್ರಿಗೂ. 30-40 ಫಾಲೋವರ್ಸ್ ಇರ್ತಾರೆ, ಅವರು ಜಡ್ಸತ್ತಾರ. ಇನ್ನೇನು ಹಬರೇಡ್ ಕಾಲ 50 55 ಕಿಸದಾಡ್ರಿ 60 ಬಗೆ ಹೇರಿತ ಬೊಮ್ಮಡ್ಯಾಗ ಬಜಾರ್ ಸ್ಟೇಟಸ್ ಹಾಕೊಂಡು ಹೋಗೋದು ಲಬ್ ಲಬ್ ಹೋಗೋತ. ಸೊ ಏನ ಕಾರ್ಯಕ್ರಮ ಚಾಲು ಆಗಿ ಒಂದು ಅರ್ಧ ತಾಸು ಪೌನ ತಾಸು ಒಂದು ತಾಸು ಆಗಿರ್ಬೇಕು. ಇನ್ನೊಂದು 2 ತಾಸು ಕಾರ್ಯಕ್ರಮ. ಡ್ಯಾನ್ಸರ್ ಅದಾಳ ಮಮ್ಮ, 3 ತಾಸು ಆತು. ನೀ ಮಧ್ಯಾಹ್ನ ಬಂದು ಆಮೇಲೆ ಮೇಲ ಮಮ್ಮ. ಸೊ ಈಗ ಡ್ಯಾನ್ಸರ್ ಬಾಯಿ ಬರ್ತಾಳೆ, ಈಗ ರೆಡಿ ಆಗತ್ತಲ್ಲ ನೋಡಿ ಬಿಡ್ರಿ. ಆಕಿನ ಎಲ್ಲಾರು ಓದಿರಿ. ಹಾಂ ಇನ್ನೂ ಬಂದಿಲ್ಲ? ನಿನಗೆ ಒಳ್ಳೆ ಅರ್ಜೆಂಟ್ ಐತೆ ನೋಡು. ಏ ಇನ್ನೂ ಬಂದಿದೆ? ಅವು ಎಷ್ಟು ಬರಿಗೆ ಐತಿ ಸಾಯಿಲ್ ಹಾಕಿಲ್ಲ. ಏ ಯಾಕಪ್ಪ ಅಂದ್ರೆ ಇಲ್ಲಿ ನಿಮಗೊಂದು ವಿಶೇಷವಾಗಿ ನಮ್ಮ ಮಂದಿ ಅದ ಒಂದು ಮಾತು ಹೇಳ್ತಾನ. ಈಗ ಡ್ಯಾನ್ಸರ್ ಆತು, ಲಕ್ಷ್ಮಿ ಆತು, ಆ ಬಾಯಿ ಆತು, ಹಿಂಗೆ ಹಾಡು ಹಾಡ್ಕೋತ ನಿಮ್ಗೆ ಹಿಂಗೆ ಹಿಂಗೆ ಮಾಡ್ತಾರೆ ಹಿಂಗೆ.
ಹಾಂ, ಹಿಂಗೆ ಹಿಂಗೆ ಮಾಡಿದಾಗ ನನಗೆ ಮಾಡ್ಯಾತ ನೀವು ಬೆಳ್ತನಕ ಕೌಂದಿ ಹರಿದಿರಿ. ಹಾಂ, ಯಾಕಪ್ಪ ಅಂದ್ರೆ ದಿವಸ ಒಂದೊಂದು ಕಾರ್ಯಕ್ರಮ, ದಿವಸ ಒಂದೊಂದು ಸ್ಟೇಜ್, ಹುಡುಗರ್ನ ಅಭಿಮಾನಿಗಳು ಮಲ್ಕೋಬಾರ್ದು ಅಂತೇಳಿ ಹಿಂಗೆ ಹಿಂಗೆ ಮಾಡ್ತಾರೆ. ನೀವು ಒಂದೊಂದು ಕಡೆ ಏನಾಕೈತಿ, ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋಗಿರ್ತೀವಿ, ಬೆಳಿಗ್ಗೆ ಫೋನ್ ಹಚ್ತಾರೆ, ರಾಜು ಮಾಮ ಡ್ಯಾನ್ಸರ್ ನಂಬರ್ ಐತನ? ಯಾಕೋ ನಾನು ನೋಡಿ ನಕ್ಕಾಳಕ್ಕಿ ಬಾಬಾ ಹಿಡಿಸಿ ಮಗನ, ನೀನು ನೋಡಿ ನಕ್ಕಿಲ್ಲಕ್ಕಿ, ಎಲ್ಲರಿಗೂ ನೋಡಿ ನಕ್ಕಾಳಕ್ಕಿ, ಹಿಂಗೆ ಕನ್ಫ್ಯೂಸ್ ಆಗಿ ಬಿಟ್ಟಿರ್ತಾವು. ಸೊ ಯೂಟ್ಯೂಬ್ದಾಗ, ಇನ್ಸ್ಟಾದಾಗ, ಫೇಸ್ಬುಕ್ದಾಗ ಭಾಳಷ್ಟು ವಿಡಿಯೋಗಳು ನೋಡ್ರಿ ಮಮ್ಮಗೋಡ್ರ. ಅಲ್ಲಿ ಕಾರ್ ಗಾಡಿ ಇಳಿದು ಬರೋದ್ನಾಗ ಯಾವ ಒಬ್ಬ ಎಣ್ಣೆ ಮೇಲೆ ಎಣ್ಣೆ ಅಂದಲ್ಲಿ ಜೋರ್ಲೆ, ಎಣ್ಣೆ ಮೇಲೆ ಎಣ್ಣೆ, ಏನು ಎಣ್ಣೆ ಮೇಲೆ ಎಣ್ಣೆ, ಏ ಗಪ್ಪ ಏಯ್. ಹಾಂ, ಸೊ ಅಂಥ ಡಬಲ್ ಮೀನಿಂಗ್ ಡೈಲಾಗ್ ಅದು ಇಲ್ಲಿ ಎಲ್ಲಿ ಹೇಳಕ್ಕೆ ಹಚ್ಚಬೇಡ, ನಾನು ಬಾಯ ಸುದ್ದಿಲ್ಲ. ಹೆಣ್ಮಕ್ಳು ಕೂತಾರ ಮೊಮ್ಮಗೋರಿ, ಅಂಥ ಡೈಲಾಗ್ಗಳು ಹೇಳಕ್ಕೆ ಹಚ್ಚಿ ಹೆಣ್ಮಕ್ಳ ಕೈಲಿ ಕಾಲ್ಮರಿ ಬಡಿಸಿರಿ. ಅಂಥ ಡೈಲಾಗ್ಗಳು ಬೇಡ, ಹೇಳೋದು ಬೇಡ. ಹಾಂ, ಲೇಲ್ ಯಾ ಡೈಲಾಗ್? RCB dialogue ಅಲ್ಲ? ಹಾಂ, RCB ಹೇಳ್ಬೋದು. ಅವ I don't tell, ರೆಡ್ ಬುಲ್ಲ, ನಾಲ್ಕನ ಹೆಂಗ ಅವೆಲ್ಲ ಬೇಡ, ಇಲ್ಲೇ ಕೇಳ್ರಿ ಇನ್ಸ್ಟಾಗ್ರಾಮ್ದಾಗ. ಯಾಕಂದ್ರೆ ಇವತ್ತು ಇತ್ತೀಚೆಗೆ ಏನಾಗತ್ತೈತೆ ಅಂದ್ರೆ ಮಸ್ಕಿರ್ಕೆಲ್ಲ ಇದು ಮಾತು ಸೀರಿಯಸ್ ಹೇಳಿ ಬಿಡ್ತೀನಿ ನಾನು. ಕೆಲವು ಈಗ ಜಾನಪದ ಯಾರ್ಯಾರು ಕೇಳ್ತೀರಿ ಇಲ್ಲಿ? ಹಾಂ, ಈಗ ನೋಡಿ ಜಾನಪದ ಒಂದು ಯಾವ ಲೆವೆಲ್ಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕ್ರೇಜ್ ಐತೆ ಅಂದ್ರೆ ಜಾನಪದ ಅಂದ್ರೆ ಒಂದು ಫುಲ್ ಹುರುಪು ನಮಗೆ. ಹಂಗೆ ಡೈಲಾಗ್ಗಳು ಇರ್ತಾವು, ಕೆಲವೊಂದು ಜಾನಪದ ಸಾಹಿತ್ಯಗಳಾತು, ಕೆಲವೊಂದು ಡೈಲಾಗ್ಗಳಾತು. ನಾವು ಅಲ್ಲೇ ಕೇಳಿ ಅಲ್ಲೇ ಬಿಡ್ಬೇಕು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಜಗಳಕ್ಕೆ ಮೂಲು. ಹಾಂ, ಈಗ ಮೈ ನಮ್ಮ ಗೋಕಾಕದಾಗ ಒಬ್ಬ ಪರ್ಸೋ ನಂದು ಹಾಡ ಕೇಳಿ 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 ಲವರ್ ಮನಿ ಮುಂದೆ ಬೆಳಿಗ್ಗೆ 7 ಗಂಟೆಗೆ ಹೋಗಿ ನಿಮ್ಮಪ್ಪ ಡಾನೆಲ್, ಹಾಂ ಹಿಂಗ ಅಂದತ್ತ. ಅವನ್ ಎಂಥ ಗಾಂಡು ಟೈಮ್ ಹೇಳ, ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಹಾಂ, ಕಾಲ್ ಮರಿ ತೊಗೊಂಡು ಬಂದು ಹೊರಗ ಹಿಂಗೆ ಆಕಾವ ಈ ಡೈಲಾಗು. ಮತ್ತು ಭಾಳ ಕಟ್ಟಿಗೆ ನೋಡಿ ಈಗ ಸಣ್ಣ ಸಣ್ಣ ಹುಡುಗರು ಇವಾಗ ಮೊಬೈಲ್ಗಳು ಯೂಸ್ ಮಾಡ್ತಾರ. ನಾ ನಿಮಗೊಂದು ಮಾತು ಹೇಳ್ತೀನಪ್ಪ, ಸಾಲಿ ಹೋಗಿರಲ್ಲ ಎಲ್ಲರೂ? ಹಾಂ, RCB part 1, part 2, part 3 2-2 million ಅದು ನಿಮ್ಮ ಆಶೀರ್ವಾದದಿಂದ. ಅದನ್ನ ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಂದ್ಸಲ ಒಂದು ಊರಿನ ಚೇರ್ಮನ್ರ ನನಗೆ ಫೋನ್ ಹಚ್ಚಿರ, ಲಪಂಗ ರಾಜ ಅಣ್ಣ. ಹಾಂ ಹೌದ್ರಿ ಗೌಡ್ರಿ, ಯಾರು ಮಾತಾಡ? ಏ ನಾ ಸೋಳೆ ಮಗಣ, ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸಾಯ್ತೇನ? ಅಯ್ಯ ನಾನೇನು ಮಾಡ್ರಿ ಇನ್ನ, ನಮ್ಮ ಊರಾಗ ಒಂದು ಘಟನೆ ಆಗೈತಿ. ಏನಾಗೈತಿ ಅವ್ರ ಊರಾಗ? ಏನು ಘಟನೆ ಆಗೈತೆ ಅಂದ್ರೆ, ಇಟ್ಟ ಸಣ್ಣ ಹುಡುಗ ಸಾಲಿಗೆ ಹೋಗಿದ್ದ, ಅಭ್ಯಾಸ ಮಾಡ್ತಿರ್ಕಿಲ್ಲತ್ತ. ಟೀಚರ್ ಕೈ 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 ಬಡ್ದಳು, ಕೈ ಬಗ ಬಗ ಊರ್ಯಾನ್ಲಿ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಹೊಟ್ಟೆಯಾಗಿ ಬೆಂಕಿ ಬಿದ್ದ. ಟೀಚರ್ಗೆ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಹತ್ತ ಓಡಿ ಹೋಗ್ಬಿಟ್ಟತ್ತ. ಆ ಟೀಚರ್ಗೆ 4-5 ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂತ ಹೇಳಿ. ಅವ್ರ ಅವ್ವ ಅಪ್ಪನ ಕರೆಸಿ ಕೇಳತ್ತ, ನಿಮ್ಮ ಹುಡುಗ ಮೈನ ಸಾಲಿ ಬಿಟ್ಟು ಹೋಗುದ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದನ್ರಿ, ಮತ್ತು ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನಾಗಿದೆ? ಯಾವ ಪಿಸರು ಹೇಳ್ಯಾನು? ಆ ಪಿಸರು ನಾನು ಹಿಂಗೆ ಆಕಾವು. ಸೊ ಅದಕ್ಕಾಗಿ ಹೇಳೋದು, ಆ ಮೀಡಿಯಾದಾಗ ಏನು ನೋಡ್ತೀರಿ ಅಲ್ಲೇ ಬಿಡ್ರಿ, ಇಲ್ಲಿ ಎಲ್ಲಿ ಮಂದಿ ಮೇಲೆ ತಂತಂದು ಪ್ರಯೋಗ ಮಾಡಬಾರ್ದನ್ನ ಜಗಳಕ್ಕೆ ಮೂಲ ಹಾಕೋದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ RCB ಅದ್ರಾಗ ಒಂದು 4 ಲೈನ್ ಹರಿದೈತೆ ಪ್ಯಾಂಟ್. ಹಾ, ಅದು 4 ಲೈನ್ ನಿಮ್ಮ ಸಂಬಂಧ ಹಾಡಿ ಒಂದು ಜಾನಪದ ಹಾಡ ಹಾಡಿ ಬಿಡ್ತೀನಿ, ಹಾಡ್ಲೆ? ಹಾ, ಓಕೆ.
ಎಲ್ಲಾರ್ಗೂ ನಮಸ್ಕಾರ ರೀ. ಆರಾಮದಿರಿ? ಊಟ ಮಾಡಿ ಬಂದಿರಿ? ಇಲ್ಲ.
ಇಲ್ಲಿ ಕಾರ್ಯಕ್ರಮ ಚಾಲು ಆಗಿ 2 ತಾಸು ಊಟ ಗೀಟ ಎಲ್ಲ ಮೊದಲು ನೀ ಇಲೆಕ್ಷನ್ ಕೂತಾರ್ಗತ್ತೆ ನಮಸ್ಕಾರ ರೀ, ಇವೆಲ್ಲ ನಡೆಯಂಗಿಲ್ಲ. ಪಟ ಪಟ ಮಾತಾಡ ಹುಡುಗರು.
ನೀ ಮಾತಾಡ್ಸಿದಿ, ಮತ್ ನಮ್ಮ ಅಣ್ಣ ತಮ್ಮಗಳಿಗೆ ನಾ ಮಾತಾಡ್ಸ್ಬಾರ್ದೇನ?
ಅಯ್ಯೋ, ಪೇಲ್ ಆದ ದಗದ ಇನ್ನು ಮತ್ತೆ ಎಲ್ಲಿ ಬಾರ್ ಚಾಲು ಆಗ್ಯಾವ ನೋಡ್ಬೇಕಂತ ಇಲ್ಲಿ ಗೆಟ್ ಹಾಡು ನೋ ಮಮ್ಮ ಬರೋದ್ನ. ಹಾ ಚಾಲು ಬೈ.
ಹರಿದೈತೆ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೇಲಿ ಕಾಲ್ ಮಾರಿ. ಏನು ಸುಡುಗಾಡ ಐತಿ ಹೇಳಿದ್ರಾಗ. ಹಾ ಬರ್ದ್ನಿ ಹಾಡ್ನಿ ಮೈನ ಗಣೇಶ ಐತೆ ಇದನ್ನ DJ ಮಾಡಿ ಮಾಡಿ ಹಾಡ್ರಿ 30 ನಮೂನಿ ಏನಾರ ಬಗರಿ ಅರ್ಥ ಇರ್ಬೇಕಲ್ಲ. ಕೋಳಿ ಪುಚ್ಚ ಹುಚ್ಚ ಅಂತ ಹೇಳಿ ಇದಕ್ಕೆ ಮೀಡಿಯಾ ಅಂತಾರೆ, ಹುಚ್ಚಾಗಿಬಿಟ್ಟು ನಾವು. ಸೊ ಮೈನ್ ಒಂದು ಹಾಡ ಜಾನಪದ ನಾನಾ ಬರ್ದು ನಾನಾ ಹಾಡಿನಿ ಕೈ ಬಿಡಬೇಡ ಅಂತೇಳಿ. ಸೊ ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ ಹಾಡ ಬರ್ದೀನಿ. ಸೊ ಅದೊಂದು ಹಾಡ್ಲೇ ನಿಮ್ಮ ಸಂಬಂಧ. ಅಂದ್ರೆ ಗುಗ್ವಾಡ್ದ ನಾ ಅದೊಂದು ಹೇಳಿ ಬಿಡ್ತಾನೆ, ಯಾಕಂದ್ರೆ ಎಲ್ಲ ಕಡೆ ಕೇಳ್ತಿರ್ತಾರೆ ನನಗೆ. ಆಕಸ್ಮಿಕವಾಗಿ ಕೆಲವೊಂದು ಹಾಸ್ಯಗಳು ಹುಟ್ಟಿ ಬಿಡ್ತಾವ. ಅನ್ನೋ ನಂಬರ್ ನಾ ರಿಸೀವ್ ಮಾಡಲ್ಲ. ATM ಕಳೆದಿತ್ತು, ಪೋಸ್ಟ್ ಮ್ಯಾನ್ ಫೋನ್ ಮಾಡವಿದ್ದ. ಸೊ ಆ ದಿನ ಕರೆಕ್ಟ್ ಟೈಮ್ಗೆ ಅವ ಫೋನ್ ಹಚ್ಚಿದ. ಫೋನ್ ರಿಸೀವ್ ಮಾಡೋಣ ಅವ್ನು ಏನು ಮಾತಾಡೋ ಗೊತ್ತಾಗಲಿಲ್ಲ. ಕರ್ನಾಟಕ ಜಿಲ್ಲಾ ಹಂಗೆ ಹಿಂಗೆ ಅಂತ ಅವ ಮಾತಾಡಿಬಿಟ್ಟ. ನಾನು ಖಾಲಿ ಐತ್ನಿ, ನಾನು ಜಾಡಿಸ್ಬಿಟ್ನಿ. ಸೊ ಇನ್ನೂ ಆದರೂ ಒಂದು ವರ್ಷ ಆದರೂ ಇನ್ನೂ ಸಿಕ್ಕಾಪಟ್ಟಿ ವೈರಲ್ ಐತದ. ಸೊ ಸಾಯ್ಲಿಕ್ಕೆ ಚಂದ ಹೋಗೋರಪ್ಪ ನೀವು ಮತ್ತು ಕರ್ನಾಟಕ ಜಿಲ್ಲಾ ಅನ್ಕೋತ ಹೋದಿರಿ.